Hello friends, student explore ಚಾನಲ್ಗೆ ಸ್ವಾಗತ. Option entry ಎಂದರೇನು, Option entry ಏಕೆ ಮಾಡಬೇಕು, ಈ ಎಲ್ಲ ವಿಷಯದ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದರೆ ಅಂತ ಅಂದ್ಕೊಂಡಿದ್ದೀನಿ. Option entry ಅಂದರೆ ಏನು? Option entry ಅಂದರೆ ಆಪ್ಷನನ್ನು ಎಂಟ್ರಿ ಮಾಡುವುದೇ Option entry ಮಾಡುವುದು. Option entry ಮಾಡುವುದು ಅಂದ್ರೇನು? ಕೆ ಅವರ ಕಡೆಯಿಂದ ಕೆ ಅವರು ಕಾಲೇಜ್ ಮತ್ತು ಕೋರ್ಸನ್ನು ಕೊಟ್ಟಿರ್ತಾರೆ. ಆ ಕೊಟ್ಟಿರೋ ಕಾಲೇಜ್ ಮತ್ತು ಕೋರ್ಸಲ್ಲಿ ನಿಮಗೆ ಇಷ್ಟ ಇರುವ ಕಾಲೇಜು, ಆ ಕಾಲೇಜಲ್ಲಿ ನಿಮಗೆ ಇಷ್ಟ ಇರುವ ಕೋರ್ಸನ್ನು ಚಾಯ್ಸ್ ಮಾಡುವುದೇ Option entry ಆಗಿರುತ್ತೆ. Option entry ಏಕೆ ಮಾಡಬೇಕು? ಆಪ್ಷನ್ ಎಂಟ್ರಿಯಲ್ಲಿ ಕಾಲೇಜು ಕೋರ್ಸನ್ನು ಎಂಟ್ರಿ ಮಾಡಿದರೆ ಮಾತ್ರ ಅವರು ನಿಮಗೆ ಕಾಲೇಜನ್ನು ಅಲೋಟ್ ಮಾಡ್ತಾರೆ. ಅಲೋಟ್ ಮಾಡಿದ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಮಾಡಬೇಕಾಗುತ್ತೆ. ಸಪೋಸ್ ಒಂದು ವೇಳೆ Option entry ಮಾಡಲಿಲ್ಲ ಅಂದರೆ ನಿಮಗೆ ಯಾವುದೇ ಕಾಲೇಜ್ ಅಲೋಟ್ ಆಗಲ್ಲ, ಯಾವುದೇ ಅಡ್ಮಿಷನ್ ಮಾಡೋಕ್ಕೆ ಆಗಲ್ಲ. ಹಾಗಾದರೆ four year engineering life life option entry ಮೇಲೆ ಡಿಪೆಂಡ್ ಆಗುತ್ತಾ ಅಥವಾ ಇಲ್ವಾ ಎಂದು ಕಮೆಂಟ್ ಮಾಡಿ ಹೇಳಿ. ಅದಕ್ಕಾಗಿ ಸೆಪ್ರೇಟ್ ವಿಡಿಯೋ ಮಾಡೋಣ. ಮಾಹಿತಿ ಬೇಕಾದರೆ ಹೇಳಿ. ಇದೇ ಥರ ಮುಂದೆ ಬರುವ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks friends, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.